ಪರಸು ಮಾಸ್ತರ, ಏ ಹಿಜಡೋಂಕ ಫೌಜ ಮರದೋಂಕ ಫೌಜ.
ಹೌದು ಹೌದು.
ಇದು ಶೀರಿ ಉಡವ್ರ ಮ್ಯಾಲಲ್ಲೋ, ಇದು ಪಕ್ಕ ಗಂಡಸರ ಮ್ಯಾಲ ಬಂದು ನಿಂದೇನು ತಿಂಡದ ಇವತ್ತು ಈ ಪೊಳ್ಯಾಗ ಆಗಿ ಹೋಗ್ಲಿ.
ಹೌದು ಹೌದು ಹೌದು.
ಅವರಿಗೆ ನನ್ನ ವಿನಂತಿ ಅದ, ಪರಸು ಮಾಸ್ತರ್ ಎಲ್ಲಿ ತನ ಐದು ಗಂಟೆ ತನ ಅಂದವ ನೋಡ್ರಿ, ನಾಳೆಗೆ ಐದು ಗಂಟೆ ತನ ಹಾಡಿಕೆ ಆಗಬೇಕು.
ಹೌದಾ?
ನೀವು ಏನು ಕೊಟ್ರಿ ಇದೇ ರೊಕ್ಕ ಹಾಡಿಕೆ ಆಗಬೇಕು. ನಾ ಹಾಡಕ್ಕೆ ಸಿದ್ಧಿದ್ದ ಸಬದ ಕೈ ಅಂತ ಹೇಳ್ತ ಆಗಲಿ.
ಪೇಶಲ್ ಪೇಶಲ್ ಹರಿವತ್ತ ಬಿಡೋದು
ನಾಳೆಗೆ ಹೊತ್ತು ಹೊಂಟ ಒಳಗೆ ಹಗಲಿ ಹಾಡಿಕೆ ಪುಕಟ್ ಆಗಬೇಕು. ಇವತ್ತೇನದ ಇವತ್ತು ಕರಾರು ಮಾಡಿ ನೀನು ಬಂದಿದ್ದಿ ನಾನು ಬಂದಿದ್ದಿ, ಇದಿಟ್ಟೆ ತಗೋದು ನಾಳೆಗೆ ಹಾಡಿಕೆ ಪುಕಟ್ ಮಾಡಿ ರಾತ್ರಿ ಐದು ಗಂಟೆಗೆ ಆರತಿ ಆಗಬೇಕು. ರಾತ್ರಿ ನಿನ್ನೂರಿಗೆ ನೀ ನನ್ನೂರಿಗೆ ನಾ. ಅನ್ನದ ತಿಂಡಿ ತಿಳಿದು ಹೋಗಲಿ. ನೀ ಯಾವಾಗ ನನಗ ಅಂದಿದಿ ನೋಡ್, ನಾ ಮುಂಜೆ ಹತ್ತರ ತನ ಅಂದಿದ, ನೀ ಸಂಜೆ ಐದು ಗಂಟೆ ತನ ಅಂದಿದೆ ಅಂದ್ರೆ ಐದು ಗಂಟೆ ಆಗುತ್ತನ ಮಂಗಳಾರತಿ ಇಲ್ಲ, ಪುಕಟ್ ಹಾಡಿಕೆ ಆಗಲಿ. ಇದೇ ಹಾದಿ ಕೈಲಿಗಿತ್ತಿದ ನಾನು.
ನಿಮ್ಮ ಕೈ ಹರಿತಾಗ ನಿಮ್ಮ ಸೈಲ ಬಿಡುದಿಲ್ಲ ನಾವು.
ಒಂದು ಒಂದು ವೇಳೆ ಐದು ಗಂಟೆ ತನ ಹಾಡಿಕೆ ಮಾಡಲಾರ್ದೆ ಮುಂಜಾನೆ ಅಂತ ಫರಕ್ ಬಿದ್ದು ಕಮಿಟಿ ಅವ್ರು ರೊಕ್ಕ ಕೊಟ್ರೆ ಅಂದ್ರೆ ಆ ರೊಕ್ಕ ನಾ ತಗೋಲ್ಲ, ದಯವಿಟ್ಟು.
ಹೌದು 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 ಹೌದು.
ಅದು ರೊಕ್ಕ ನನಗೆ ಬೇಡ. ಸಂಜೆ ತನ ಹಾಡಿಕೆ ಆಗಿನೇ ಹೋಗ್ರಿ. ಖರೆ ಮಾಸ್ತರ, ದೈವದವ್ರಿಗೆ ಏನು ಅನ್ಬೇಡ, ನಿನಗೆ ಎಷ್ಟು ತಿಳಿತದ ಆಟ ಅನುಭವ ವಿಷಯ ಏನು ಮಾತಾಡೋದಲ್ಲ ನೀ ದೈವದವರು. ಅಣ್ಣ ಎಲ್ಲರಿಗೂ ವಿನಂತಿ ಅದ, ದೈವದವ್ರಿಗೆ ವಿನಂತಿ. ಅವ ಎಷ್ಟತನ ಮಾತಾಡ್ತಾನ ಮಾತಾಡಿ, ಇವತ್ತು ಹೊತ್ತು ಹೊಂಡತನ ಆರ್ತಿ ಬೇಡ, ನಾಳೆ ಸಂಜೆ ತನ ಅಂದಲ್ಲ ಅವನಿಗೆ ಒಂದು ತಾಸು ಮಾತಾಡ ಕುಡ್ರಿ, ಯಾರು ಏನ್ ಅನ್ಬೇಡ್ರಿ, ನಿಮ್ಮ ಮನೆ ಮಗ ತಿಳಿ ಒಂದು ವಿನಂತಿ ಅದ.
ಐದ್ ಸಾವಿರ ನಂದ, ಐದ್ ಸಾವಿರ ನಂದ.
ಹಾ,
ನಿಮ್ಮ ತಿಂಡಿ ತಿಳಿದವಕ್ಕ.
ನಿಮ್ಮ ಮನಿ ಮಗ ತಿಳಿ ವಿನಂತಿ. ವಿಷಯ ಬೇರೆ ಕಡೆ ಹೋಯ್ತತಿ ಅನ್ಕೋಬೇಡ್ರಿ. ಇಟ್ರಾಯಿ ಮುತ್ತೆ ಇಲ್ಲಿ ಹೆಂಗ್ ಬಂದ ನನಗೆ ದಯವಿಟ್ಟು ಕರೆನೇ ಗೊತ್ತಿಲ್ಲ.
ಹೌದು.
ಆ ವಿಷಯ ನಮಗ ನೀವೇ ಪಾಠ ಹಾಕಿದ್ರೆ ಅಂದ್ರೆ ಆ ವಿಷಯ ನಾವು ಮುಂದಿನ ಸಾರಿ ಬಂದೆ ಅಂದ್ರೆ ಹೇಳ್ತೀನಿ.
ಹೌದು.
ಖರೆ ಆ ವಿಷಯ ನನಗೆ ಗೊತ್ತಿಲ್ಲ, ನೇರವಾಗಿ ಹೇಳವ ನಾ ಮಾತ.
ಹೌದು.
ಗಳಿಗೆ ನನ್ನ ತಾಯಿ ಬಳಗದವರಿಗೆ ಕೂಡ
ಹೌದು ಹೌದು.
ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೇಳಿ.
ದಯವಿಟ್ಟು ಊರು ಇದ್ದಲ್ಲಿ ಅಂಶಿದ್ದ ಮುತ್ಯ ಮಹಳಿಂಗರ ಮುತ್ಯನ ಮಠಮನಿ ಫಂಡ ಹೊಡಿತದ.
ಹೌದು ಹೌದು.
ವಿಶೇಷವಾಗಿ ಗ್ರಾಮಸ್ಥರಿಗೆ ನನ್ನೊಂದು ಕಳಕಳಿ ವಿನಂತಿ,
ಹೌದು ಹೌದು. ಏನ್ರಿಪ್ಪ ವಿನಂತಿ?
ಮ್ಯಾಳದವ್ರದ್ದು ಪಾರ್ಟಿ ಯಾವತ್ತು ಕಟ್ಟಲಿಕ್ಕೆ ಹೋಗ್ಬೇಡ್ರಿ.
ಹೌದು ಹೌದು.
ಯಾಕೆ ಹೇಳ್ತ ಕೇಳ್ರಿ,
ಹೌದು ಹೌದು. ಯಾಕ್ರಿಪ್ಪ?
ಮ್ಯಾಳ ಇಲ್ಲಿ ನಿಮ್ಮ ಮುಂದೆ ಜಗಳಾಡ್ತಾರ.
ಹೌದು ಹೌದು.
ಒಂದ್ ಐದು ಕಿಲೋಮೀಟರ್ ಹೋಗಲ್ಲ, ಒಬ್ಬನ ಕಡೆ ಒಬ್ಬ ಕುಂಡಿರ್ತಾನ.
ಹೌದು ಹೌದು. ಚಾ ಕುಡಿತಾರ ಮತ್ತಿವ್ರು.
ಖರೆ ನೀವು ಕಚ್ಚಾಡಿ ಒಬ್ಬರು ಮಾರಿಗೆ ಒಬ್ಬರು ಬೆಂಕಿ ಹಚ್ಕೋತೀರಿ ಇಲ್ಲಿ ನೀವು.
ಹೌದು ಹೌದು.
ಆಯ್ ಪಿಂಟು ಮಾಸ್ತರ್ ಬರಬರ ಹೇಳೋದ ಉತ್ತರ.
ಇದು ಸುಳ್ಳಿಲ್ಲ, ಯೂಟ್ಯೂಬ್ದಾಗ ಹೋಗಲಿ ಅದು, ಇದು ಇದು ಸತ್ಯ ಸಿದ್ಧದ.
ಏ ಜಗತ್ಗೆ ಹೋಗದ
ಇನ್ನೊಂದು ಮಾತ,
ಏನ್ರಿಪ್ಪ ಇನ್ನೊಂದು ಮಾತ?
ಈಗ ವಾಟ್ಸಪ್ ಆಗ್ಯದ, ರಾತ್ರಿ ಫೋನ್ ಹಚ್ಚಿ ಮಾತಾಡೋದು, ನೀ ಇದೇ ಕೇಳು ನಾ ಇದೇ ಕೇಳ್ತ, ಇದ್ರ ಉತ್ತರ ಇದೇ ಹೇಳು, ಇದ್ರ ಉತ್ತರ ಇದೇ ಹೇಳು, ಹಿಂಗೂನು ಮೇಳ ಭಾಳ ಆಗ್ಯಾವ.
ಹೌದು. ಹಾ, ಹೆಂಗೂ ಅದಾವ ಬ್ಯಾಳ.
ನಿಮ್ಮ ಮಕ್ಕಳು ಮ್ಯಾಲ ಬೇಡ.
ಆ ಮುಷಿದ್ದ ಮುತ್ಯನ ಮಠ ಮನೆಯಾಗ ಮದಗೊಂಡ ಮುತ್ಯನ ಶಿಸ್ಮಾಗಾಗಿ ಸತ್ಯ ಹೇಳ್ತೀನಿ, ಆ ಫಳಿ ನಂದು ಬಿದ್ರ ಹರಕತಿಲ್ ಕರಿ ಯಾವನಿಗೆ ಮಿಲಾಪ್ ಕೊಟ್ಟು ಕೈ ಕೊಟ್ಟೆಂದು ಹಡಿಕೆ ಮಾಡಿಲ್ಲ.
ಹೌದು ಹೌದು ಹೌದು.
ಬೇಕಾ.
ಆಗಲಿ
ಡೊಕೋದ್ರ ಇದ್ದ
ಬೆಳ್ಳಿ ಸಕ್ಕರೆ ಹೇಳಿ.
ಆ ಫಳಿನಂದು ಬೀಳಿ.
ಹೌದಾ?
ಖರಿ ಯಾವನಿಗೂ ಹೇಳಿ ಕುಸ್ತಿ ಮಾಡೋದು ಇದು ಆಳ್ಗಿ ಪಿಂಟು ಮಾಸ್ತರ್ ಧರ್ಮದಾಗ ಇದು ಇದು ನನ್ನ ನಿಯತದೊಳಗೆ ಇಲ್ಲ.
ಹೌದು ಹೌದು.
ನಮ್ಮ ಕಪೂರಾಗಿಲ್ಲ
ನಾವು ಒಂದೇ ವರ್ಷ ಹಾಡಿಕೆ ಮಾಡಿ ನಿಯತ್ ಮಾಡಿ ಹಾಡೋದು.
ಹೌದು.
ನೀವು ಸೋಲಾಪುರ ಜಿಲ್ಲಾದಂದು ಇಲ್ಲಿಗೆ ಒಂದು ಹದಿನೈದು ಹದಿನಾರು ಹದಿನೇಳು ಸಾವಿರ ಕೊಟ್ಟು ನಮಗೆ ಕರೆಸ್ತೀರಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇಲ್ಲಿ ಮಹಾಳಿಂಗರ ಮತ್ತೆ ನಿನಗೆ ನಾವು ಬರುವಾಗಂದ್ರೆ ಪಿಂಟು ಮಾಸ್ತರ್ನು ಮಾತಾಡ್ಕೊಡೋದಿಲ್ಲ, ನಮ್ಮವ್ರಿಗೆ ಮಾತಾಡ್ಕೊಟ್ಟಿಲ್ಲ.
ಹೌದು. ಹೌದು.
ಇದು ನಮ್ಮ ತಲೆಂದು ಹೋಗ್ಬೇಕು ಮೊದಲು, ನಮ್ಮವರು ನಿಮ್ಮವರು ಅನ್ನೋದು.
ಹೌದು.
ನೀವು ಊರಾನವ್ರು ಒಂದಿರ್ರಿ, ಊರಾನವ್ರು ಗಟ್ಟಿ ನಿತ್ರ ತಿಳ್ರಿ, ಮ್ಯಾಳ ಬೆಕ್ಕಾದ ಮಿಲಾಪ್ ಮಾಡ್ರಿ, ನೀವು ಮುಂದೆ ಅವ್ರ ಆಟ ನಡೀತಂದ್ರ ಆಳೆ ಕೇಳ್ರಿ.
ಹೌದು. ಹೌದು ಹೌದು, ನಡೆಯೋದಿಲ್ಲ.
ಇಲ್ಲಿ ಒಂದು ನಿಮಗ ಮನಿ ಮಗ ತಿಳಿ ವಿನಂತಿ ಹೇಳಿದ್ರು ಪರಸು ಮಾಸ್ತರ್ ಅವರು.
ಏನ್ ಹೇಳಿದ್ರಿಪ್ಪ?
ನಮ್ಮದು ಅಕ್ಕಲಕೋಟ ತಾಲೂಕ.
ಹೌದಾ? ತಳೆವಾಡ.
ತಳೆವಾಡದಾಗ ಮಾತಾಡ್ಕೊಟ್ಟಿತ್ತಲ್ಲ, ನಾನೇ ಟೇಜಿಗೆ ಬಂದು ಮಾತಾಡ್ಕೊಟ್ಟಿದ.
ಹೌದು ಹೌದು, ನಾನೇ ಹೇಳಿದ ಜನರಿಗೆ.
ಜನರಿಗೆ.
ಹೌದು.
ಇರ್ಲಿ, ಅವ್ರು ತಿಳಿದಟ್ಟು ಮಾತಾಡ್ಯಾರ.
ಹೌದು.
ಜನರು ತಳೆವಾಡದಾಗ ಐದೈದು ಮಿನಿಟ ಪ್ರತಿ ಒಬ್ಬರಿಗೆ ಐದು ಮಿನಿಟ್ ಮಾತಾಡಿ ಕೇಳಿರು.
ಟೈಮಿಂಗ್.
ಟೈಮಿಂಗ.
ಹೌದು.
ಪರಸು ಮಾಸ್ತರ ದೈವದವ್ರು ಮಾತೆ ಮೀರಿದವ ಐದು ಮಿನಿಟ್ ಬಿಟ್ಟು ತಾಸ್ ತಾಸ್ ಹೇಳ್ತ. ನನಗೆ ದೈವದವ್ರು ಐದು ಮಿನಿಟ್ ಅಂದ್ರ ಅಂದ್ರೆ ಐದು ಮಿನಿಟ್ ಬಿಟ್ಟು ಮತ್ತೊಂದು ಮುಂದಿನ ಮಾತೇ ಮಾತಾಡಿಲ್ಲ ನಾ.
ಐದು ಮಿನಿಟ್ ಮಾತಾಡಿ ಮೈಕ್ ಮತ್ತ ಆ ಕಡೆ.
ಆ ಕಡೆ ಐದೇ ಮಿನಿಟ.
ಹೌದು.
ಪರಸು ಮಾಸ್ತರ ನಿನಗೊಂದು ಮಾತು ಹೇಳ್ತ.
ಹೌದು, ಏನ್ರಿಪ್ಪ ಮಾತ?
ಯಾಕಂದ್ರೆ ನೀನು ಕಲಾವಿದ ಇದ್ದಿ, ನಾನು ಕಲಾವಿದಿದ್ದ, ಇದು ಇಲ್ಲಿ ಆಗಬಾರ್ದಾಗಿತ್ತು, ಐತದು.
ಹೌದು.
ದಯವಿಟ್ಟು ಅದಾಗುದು ನಾನು ನಿನಗೆ ಕ್ಷಮೆ ಬೇಡ್ತ.
ಹೌದು.
ಖರೆ ಒಂದು ಮಾತ, ದೈವದವರಿಗೆ ಏನೋ ಸ್ವಲ್ಪ ಹಿಡಿಸ್ಲಿತ್ತ ತಿಳ್ಕೊ.
ಹೌದು.
ಬಿಟ್ಟು ಬಿಡು, ಖರೆ ದೈವದವ್ರಿಗೆ ಕೊಟ್ಟಿ ಮಾಡಬೇಡ.
ಹೌದು ಹೌದು.
ಅದು ವಿಷಯ ಬಿಟ್ಟು ಬಿಡು ಅಲ್ಲಿಗೆ.
ಹೌದು.
ಅದು ದೈವದವ್ರಿಗೆ ಏನೋ ಅಲ್ಲಕ್ಕೆ ಹೋಗಬೇಡ. ಯಾಕೆ ಅಂತ ಕೇಳು. ಇದು ಪುಣ್ಯ ಭೂಮಿ, ಇದು ಕಬ್ಬೂರು ಊರು, ನಿನಗೂ ಒಂದೇ ಅಲ್ಲ, ನನಗೂ ಇದು ಒಂದೇ ಅಲ್ಲ.
ಹೌದು.
ಈ ಟೇಜ ಇಬ್ರಿಗೆ ಇದು ಇದು ಒಂದೇ ಟೇಜ್ ಅಲ್ಲ, ನೀ ವರ್ಷತಾನೆ ಇದೇ ಟೇಜಿಗೆ ಅಂತೂ ಹಾಡಂಗಿಲ್ಲ.
ಹೌದು.
ಈಗ ನಾ ಒಂದು ಮಾತು ನಿನಗೆ ಅಂದಿನಿ, ವಿಷಯ ಯಾಕೆ ಇಲ್ಲಿಗೆ ಬಂತು?
ಹೌದು, ಯಾಕೆ ಬಂತು?
ನಮ್ಮದು ಗುರಬ್ ಕಾಕಾಗ ನೀ ಏನಂದಿ, ಪಿಂಟು ಮಾಸ್ತರ ಒಂದು ಹಾಲು ಮತದಾಗ ವಿಷಯ ಕೇಳ್ಯಾನ.
ಹೌದು.
ಅದು ತಾಲೂಕಾ ಜಿಲ್ಲಾ, ಇದು ಹಾಲು ಮತದ ಪ್ರಶ್ನೆ ರೀ ಅಂದಿ.
ಹೌದು.
ಹಿಂದ ಬೀರದೇವರು ಆಗೋದು ಪೌಡಿ ಸದ್ದು ನಡ್ದದಂದಿದ, ಇದಕ್ಕೆ ಹಾಲು ಮತದ ಪ್ರಶ್ನೆ ಆತಾರೇನು ಮತ್ತೆ ಹೋದ ಅಲ್ಲಿ ಅಲ್ಲಿ ಮಾಲಾಶ್ರೀ ಹುಟ್ಟ್ಯಾಳ ತಿಳಿದ ನಿನಗೆ?
ಹೆಂಗ್ರಿ ಮಾಸ್ತರ?
ಆ ಇಲ್ಲ ಕೇಳಗತ್ತಿದನ.
ಮಾಲಾಸರಿ ಹೆಂಗ್ ಬಿಡ್ತಾಳ್ರಿ?
ನಾ ಏನು ಕೇಳಿದ, ಆಡಿನ ಹಾಲು ಹುಟ್ಟುಗುಮಾರಿ ಆಡಿನ ಹಾಲ ಮುಂಜಾನೆ ನೀವು ಒಂದು ಗಿಂಡಿ, ಸಂಜೆಗೆ ಒಂದು ಗಿಂಡಿ ಹಿಂಡ್ತಾರ.
ಹೌದು.
ಅಲ್ಲಿ ನಿಂದು ಹಾಡಿಕೆಗೆ ನಂದು ಹಾಡಿಕೆಗೆ ಅಂತ ಹೇಳಿದ ನಿಂಗೆ. ಅಲ್ಲಿ ನೀನು ಹೋಗಿದಿ, ನಾನು ಹೋಗಿದ ಅಂತ ಹೇಳಿದ.
ಹೌದು. ಹೌದು.
ಇದೇನ ಸಿದ್ಧಟಿಗೆ ಪ್ರಶ್ನೆ ರೀತಿ ಅಂತ ಅಂದ್ರ ವಿಷಯ ನಾನು ಬೀರದೇವ್ರದು ಮಾಯಕ ತಾಯಿದ ಗದಿಗಿದಿ ಕೇಳಿದಪ್ಪ.
ಹೌದು.
ನಾ ಬೇರೆ ಕೇಳಿಲ್ಲಿ ಅನರ್ಥ ತಿಳ್ಕೊಬೇಡ ಪರಸು ಮಾಸ್ತರ. ಇರ್ಲಿ, ಇದು ಏನಾಗ್ಯದ, ಇದು ವಿಷಯ ಇಲ್ಲಿಗೆ ಉಳಿಲಿ. ಖರೆ ಮುಂದಿನ ಸಂಧಿಗೆ ವಿಷಯ ಆಗಲಿ ಎಲ್ಲಿ ಉಳಿದಿತ್ತು ಅಲ್ಲಿ ಹಚ್ಚಿ ಮಾತಾಡಬೇಕು.
ಹೌದು ಹೌದು.
ದೈವದವರು ನಿಮ್ಮ ಮನಿ ಮಗ ತಿಳಿ ವಿನಂತಿ ಅದ. ಇವ ಎಷ್ಟು ಮಾತಾಡ್ತಾರ ಮಾತಾಡಿ ಫಳಿ ಅವ ಗುರಿ ಇಟ್ಟು ಬಂದನ ಪಿಂಟು ಮಾಸ್ತರ್ ಕೆಡುತ್ತೇಳಿ. ಒಂದು ವೇಳೆ ಪಿಂಟು ಮಾಸ್ತರ್ ಇಲ್ಲಿ ಬಿದ್ದ ಅಂದ್ರೆ ಇನ್ನು ಕಬ್ಬೂರ್ ಊರಿಗೆ ನಾ ಮಾರಿ ತೋರ್ಸಾರ.
ಹೌದು ಹೌದು ಹೌದು.
ಅವನಿಗೆ ಮಾತಾಡಕ್ಕೆ ಕೊಡ್ರಿ.
ನಿಮ್ ಎರಡು
ಈ ಫಳಿನ ಅವ ನೋಡ್ಲಿಕ್ಕೆ ಬಂದಾನಲ್ಲ, ನಾಳೆ ಸಂಜೆ ಐದು ಅಂದಾನಲ್ಲ. ಗುರಪ್ಪ ಕಾಕ, ವಿಷಯ ಹಾಳಾಗಬಾರ್ದು, ನಿಮ್ಮ ಮನಿ ಮಗತಿ ನಂದು ವಿನಂತಿ ಅದ. ನಾಳೆ ಸಂಜೆ ಆರು ಐದು ಗಂಟೆ ಅಂದಾನ. ನಾ ಇವತ್ತು ಸುಳ್ಳಂತೂ ಹೇಳಂಗಿಲ್ಲ. ನೀವು ಕಬ್ಬೂರದವ್ರು ಹಿಂಗ್ ಹಿಂಗ್ ಮಾಡಿ ಹೊತ್ತು ಆರತಿ ಮಾಡ್ತಾರೆ ಕೆಲವರು.
ಹೌದು.
ದೈವದವ್ರಿಗೆ ನಂದು ವಿನಂತಿ ಅದ, ಪರಸು ಮಾಸ್ತರ್ ಎಲ್ಲಿ ತನ ಐದು ಗಂಟೆ ತನ ಅಂದಾನ ನೋಡ್ರಿ, ನಾಳೆಗೆ ಐದು ಗಂಟೆ ತನ ಹಾಡಿಕೆ ಆಗಬೇಕು.
ಹೌದಾ?
ನೀವು ಯಾರು ಕೊಟ್ರಿ ಇದೇ ರೊಕ್ಕ ಹಾಡಿಕೆ ಆಗಬೇಕು. ನಾ ಹಾಡ್ಲಿಕ್ಕೆ ಸಿದ್ಧಿದ್ದ ಸಬದ ಕೈ ಎತ್ತಿ ಹೇಳ್ತೇನೆ. ಆಗಲಿ, ನಾಳೆಗೆ ಹೊತ್ತು ಹೊಂಟ ಬಳಕ ಹಗಲಿ ಹಾಡಿಕೆ ಪುಕಟ್ ಆಗಬೇಕು. ಇವತ್ತೇನದ ಇವತ್ತು ಕರಾರ್ ಮಾಡಿ ನೀನು ಬಂದಿದ್ದಿ ನಾನು ಬಂದಿದ್ದಿ, ಇದಿಟ್ಟೆ ತಗೋದು ನಾಳೆಗೆ ಹಾಡಿಕೆ ಪುಕಟ್ ಮಾಡಿ ರಾತ್ರಿ ಐದು ಗಂಟೆಗೆ ಆರತಿ ಆಗ್ಬೇಕು. ರಾತ್ರಿ ನಿನ್ನೂರಿಗೆ ನೀ ನನ್ನೂರಿಗೆ ನಾ.
ಹೌದು ಹೌದು.
ಈ ವಿಷಯನೇ ನಡೀಬೇಕು. ದಯವಿಟ್ಟು ನೀವ್ಯಾನ್ ತಪ್ಪು ತಿಳ್ಕೊಬೇಡ್ರಿ. ಈಗ ನನಗೆ ಕೇಳಿದ್ರಲ್ಲಿ ಇಟ್ರಾಯಿ ಮುತ್ತೆ ಯಾರು, ಎಲ್ಲಿಂದ ಬಂದ?
ಹೌದು ಹೌದು.
ಇಟ್ರಾಯ ಮುತ್ಯಂದು ಅವತಾರ ಪಾಂಡುರಂಗನ ಅವತಾರ.
ಹೌದು ಹೌದು.
ಇಟ್ರಾಯ ಮುತ್ಯಂದು ಪಾಂಡುರಂಗನ ಅವತಾರ ಇಟ್ರಾಯ ಮುತ್ಯ.
ಹೌದು.
ಇಟ್ಟಲ ದೇವ್ರನ್ನೇ ಇಟ್ರಾಯ ಮುತ್ಯ ಆಗ್ಯಾನ.
ಹೌದು ಹೌದು.
ಇವ ಹತ್ತು ಅವತಾರ ಅಲ್ಲದೆ ಇಪ್ಪತ್ತೆಂಟು ಯುಗದಾಗ ಒಂದು ಇಟ್ಟಂಗಿ ಮ್ಯಾಗ ನಿತ್ತವನೇ ಅದ.
ಹೌದು ಹೌದು.
ಅಟ್ಟವಿಸ ಯುಗೆ ವಿಟೇವರಿ ಉಭ ರಾಹಿಲ ವಿಟೇವರಿ ವಿಟುರಾಯ ಅಂತೇಳಿ ಅಂದಾರ.
ಹೌದು ಹೌದು.
ಇವ ಯಾವ ಪಂಡರಪುರದ ಪಂಡರಿನಾಥ ಪಾಂಡುರಂಗನ ವಿಷ್ಣು ಪರಮಾತ್ಮನ ಅವತಾರದ ಇಟ್ರಾಯ ಮುತ್ಯಂದು.
ಹೌದು. ಹೌದು.
ಆ ಪರಮಾತ್ಮಂದು ಒಂದು ಕತಿ ಹೇಳೋದಾದ ಖರೆ ಕಬ್ಬೂರ್ ಗ್ರಾಮಕ್ಕೆ ಹ್ಯಾಂಗ ಬಂದ ಅನ್ನೋದು ದಯವಿಟ್ಟು ಕ್ಷಮ ಇರಲಿ, ನನಗೆ ಗೊತ್ತಿಲ್ಲ.
ಹೌದು ಹೌದು.
ದಯವಿಟ್ಟು, ಯಾಕಂದ್ರ ಇದು ಇಟ್ರಾಯ ಮುತ್ಯ ಹಾಲು ಮತ್ತು ಕ್ಯಾನ್ ಸಂಬಂಧ ಅನ್ನೋದು ಹಿಂದೆ ನಮ್ಮ ಸೊನ್ಯಾಳ ಗೌಡರು ವಿಶೇಷ ಹೇಳಿರು.
ಹೌದು.
ಯಾಕಂದ್ರೆ ಸೊನ್ಯಾಳದಾಗ ವಿಜಯ ವಿಠಲ ಅದಾನ್ ದೇವ್ರ.
ಹೌದು.
ಆ ಇಟ್ರಾಯ ಮುತ್ಯನೇ ಸಕಲ ಜಗತ್ತದೊಳಗ ಅವನ ಕೀರ್ತಿ ಅದ.
ಹೌದು.
ಅವ ಎಲ್ಲಾ ಕಡೆ ವಿಲೀನ ಅದಾನ.
ಹೌದು.
ಆ ಈ ಒಂದು ಹತ್ತು ಅವತಾರ ಅದ.
ಹೌದು.
ಅದು ಬಿಟ್ಟು ಇದು ಒಂದು ಪರಮಾತ್ಮ ಇಟ್ಟಲ್ನ ಅವತಾರ ಅದ.
ಹೌದು.
ನಾ ಒಂದು ಮಾತು ಕೇಳಿದ, ಆ ವಿಷಯ ಇರ್ಲಿ, ಕೊನೆಗೆ ನಿಮ್ ತರಕ್ ಮಾಡಿ ಬಿಡ್ತಾ ಮುಂದಿನ ಸಂದಿಗೆ ರೂಟ್ ಹಿಡಿತದ ತಾನೆ.
ಇರ್ಲಿ, ಹೌದು.
ಪಂಡರಪುರದಾಗ ಪಾಂಡುರಂಗ ಹೆಂಗ ನಿತ್ತಾನ?
ಟಂಕಿನ ಮೇಲೆ ಕೈ ಇಟ್ಟು.
ಯಾಕೆ ಟಂಕಿನ ಮ್ಯಾಗ ಇಟ್ಟ?
ಏ ನರಗಿರ ತೊಡ್ಕಿರ್ಬೇಕ್ರಿ ಸೊಟ್ನಾಗ.
ಹಾ ಹಾ ಜಂಡು ಬಂತು ನಿನಗ್ ಬಂದ ನೋಡು, ಹೋತಿ ನೋಡು.
ಮತ್ತೆ ಯಾನು ಹೊತ್ತು ಮುಳುಗುತ್ತಕ್ಕಂತ ನಾಳೆಗೆ ಮತ್ತೆ ಯಾವಾಗ ಹೋಗ್ಲಿ.
ಪಂಡರಪುರದ ಪಾಂಡುರಂಗ ಟಂಕಿನ ಮ್ಯಾಗ ಕೈ ಇಟ್ಟು ಚಂಡ ತಿಳಕ್ ಮಾಡ್ಯಾನ.
ಹೌದಾ?
ತನ್ನ ಚಂಡ ತಿಳಕ್ ಮಾಡ್ಯಾನ.
ಹೌದು.
ರುಕ್ಮಿಣಿ ಕೇಳಿದಳು ಪಾಂಡುರಂಗಗೆ, ಜಗತ್ತದ ಒಡೆಯ ಪರಮಾತ್ಮ ದೀನ ದಯಾಳು ಭಕ್ತವತ್ಸಲ, ವಾರಿಗೆ ದಿಂಡಿ ತಗೊಂಡು ಕೋಟ್ಯಾನು ಕೋಟಿ ಜನಸಾಗರ ಬರ್ತಾರ, ಒಬ್ರಿಗೆ ಕಣ್ಣೆತ್ತಿ ನೋಡು, ಮುಖ ತೆಳಗ ಮಾಡಿದಿ, ಎಷ್ಟೋ ಮಂದಿ ಇಟ್ಟಲ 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 ಅನ್ಕೋತ ಬರ್ಲಾಗತ್ತಾರ.
ಹೌದಾ? ಹೌದು ಹೌದು. ಏನಂತ ನೀವು ಇಟ್ಟಲ್ಲ?
ಏ ರುಕ್ಮಿಣಿ, ಇವ್ರು ಯಾರು ನನಗಾಗಿ ಬಂದವರಲ್ಲ.
ರುಕ್ಮಿಣಿ, ಹೆಂಗ ಹೇಳ್ತಾರ ನೋಡ್ರಿ ಇವ್ರು ಎಲ್ಲಾರು
ತಮ್ಮ ತಮ್ಮ ಸುಖದಕ್ಕಾಗಿ ಬಂದವರದಾರ.
ಹೌದು ಹೌದು.
ಎಲ್ಲ ಸ್ವಾರ್ಥ ಜಗತ್ತದಿದು.
ಹೌದು.
ಇದು ಮಾಯಾದ ಜಗತ್ತದ.
ಹೌದು.
ಎಲ್ಲ ಮಾಯಾದೊಳಗ ಬಿದ್ದಾರ.
ಎಲ್ಲ ಅವ್ರವ್ರ ಸುಖಕ್ಕಾಗಿ ಕ್ಷಣಿಕ ಸುಖನೇ ಅದ ಖರೆ, ಇದೇ ನನಗೆ ಬಹಳ ಆನಂದತೆ ತಿಳ್ಕೊಂಡವ್ರ ಅದಾರ ಖರೆ, ನನಗಾಗಿ ಒಬ್ರು ಬಂದಿಲ್ಲ.
ಹೌದು ಹೌದು.
ಮ ನಿನಗಾಗಿ ಒಬ್ರರಿ ಬಂದಿರ್ಬೇಕಲ್ರಿ.
ಕೇಳ್ತಾಳ ರುಕ್ಮಿಣಿ.
ನನಗಾಗಿ ಬಂದವರಿಗೆ ನಿನಗೆ ತೋರಿಸ್ಬೇಕಂದ್ರೆ ನಾವು ಪಂಢರಪುರ ಬಿಡಬೇಕು.
ಹೌದು ಹೌದು ಹೇಳ್ತಾನ.
ಇವನ ಮೂಲ ಸ್ಥಾನ ದಿಂಡೂರಿ ವನ.
ಹೌದು.
ಇಟ್ರಾಯ ಮುತ್ಯಂದು ಮೂಲ ಸ್ಥಾನ ದಿಂಡೂರಿ ವನ, ಈಗಿಂದು ಪಂಡರಪುರ.
ಹೌದು. ಹೌದು.
ಖರೆ ಗುರಬ್ ಕಾಕ ವಿಷಯ ಬೇರೆ ಕಡೆ ಹೋಯ್ತತೆ ಅನ್ಕೋಬೇಡ್ರಿ. ಇಟ್ರಾಯ ಮುತ್ಯ ಇಲ್ಲಿ ಹೆಂಗ್ ಬಂದ ನನಗೆ ದಯವಿಟ್ಟು ಕರೆನೇ ಗೊತ್ತಿಲ್ಲ.
ಹೌದು.
ಆ ವಿಷಯ ನಮಗ ನೀವೇ ಪಾಠ ಹಾಕಿದ್ರೆ ಆ ವಿಷಯ ನಾವು ಮುಂದಿನ ಸಾರಿ ಬಂದೆ ಅಂದ್ರೆ ಹೇಳ್ತೀನಿ.
ಹೌದು.
ಖರೆ ಆ ವಿಷಯ ನನಗೆ ಗೊತ್ತಿಲ್ಲ, ನೇರವಾಗಿ ಹೇಳವ ನಾ ಮಾತ.
ಹೌದು.
ಹೌದಲ್ರಿ?
ಹೌದು.
ಅವ ಹೇಳ್ತಾನ ರುಕ್ಮಿಣಿಗೆ, ದಿಂಡೂರಿ ವನ ಈಗಿಂದ ಪಂಡರಪುರ ಬಿಡ್ಬೇಕಂದ.
ಏನತ್ತ? ಹೌದು.
ಯಾಕ ನಡ್ರಿ ಬರ್ತಂದ್ರು.
ಹೌದು.
ದಾಟಿ ಒಂದು ಮೂರು ಕಿಲೋಮೀಟರ್ ಸಿದ್ದೇವಾಡಿ ತಿಳಿದ ಕಾತ್ರ ಕಂಟಿ ತೆಳಗ ಮಹಾರೋಗ ತೊಟ್ರು.
ಹೌದು. ಹೌದು.
ಹನ್ನೆರಡು ಟ್ಯಾಪಿ ಸೀರೆ ಉಟ್ಟಲಿಕ್ಕೆ ರುಕ್ಮಿಣಿ.
ರುಕ್ಮಿಣಿ. ಹೌದು.
ರುಕ್ಮಿಣಿ ತೊಡಿ ಮ್ಯಾಗ ತಲಿ ಕೊಟ್ಟ ಮಲಗುತ್ತಾನ ಯಾರೋ ಪಂಡರಪುರದ ಪಂಡರಿನಾಥ.
ಹೌದು ಹೌದು.
ಮಹಾರೋಗ ತೊಟ್ಟ.
ಹೌದು.
ಕೆಟ್ಟ ಹೊಲಸು ದುರ್ಗಂಧ ವಾಸುಳ್ಳಿಗತ್ತು, ಮೈಯೆಲ್ಲ ಕಿವ.
ಯಾರು ಸನಿ ಬರವಲ್ರು.
ಸನಿ ಬರಂದ್ರು.
ಹೌದು.
ತನ್ನ ಸೀರೆ ಪದರಲ್ಲಿ ಗಂಡನ ಮೈ ಮ್ಯಾಗಿನ ಏನ ನಣಗೊಳವ ನಣಗೊಳ ಹೊಡಿತಿಳು.
ಹೌದು ಹೌದು. ಏನತ್ತೇಳು ಮತ್ತ?
ಏ ಬಾಬಾಗಳ ಎಲ್ಲಿ ಹೊಂಟಿರಿ? ದಿಂಡಿ ತಗೊಂಡ ಪಂಡರಪುರಕ್ಕೆ ಹೊಂಟಿರಿ?
ಹೌದು.
ನನ್ನ ಗಂಡಗೆ ಏನಾಗ್ಯದ ನೋಡ್ರಿ ಅಪ್ಪ, ನನ್ನ ಗಂಡಗೆ ನೋಡ್ರಿ ಏನ್ ಔಷಧ ಬೇಡ್ತಾನೆ ಕೇಳ್ರಿ ಅಪ್ಪ, ನಾ ಕಡು ಬಿಡುಳಿದ್ದ ಯಾರು ಬರ್ರಿ.
ಹೌದು ಹೌದು. ಏನತ್ತಾರೆ ಎಲ್ಲ ಸಂತರು?
ಇಟ್ಟಲ ಇಟ್ಟಲ ಅನ್ನೋದು ಮೂಗು ಮುಚ್ಕೊಂಡು ಮುಂದೆ ಎಲ್ಲರೂ ಒಬ್ರು ನೋಡವ್ರಲ್ಲ, ಒಬ್ರು ನೋಡವ್ರಲ್ಲ.
ಹೌದು
ಸಂಜೆ ಐದು ಗಂಟೆ ಟೈಮ್ ಆಯ್ತು, ಕೊನೆ ಒಂದು ತಿಂಡಿ ಉಳಿದಿತ್ತು. ಇಟ್ಟಲ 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 ಅದೇ ದಿಂಡಿ ಒಳಗೆ ಮಂಗಳವೇಣದ ದಾಮಾಜಿ ಪಂತ ಹೊಂಟಿದ್ದ.
ಹೌದು ಹೌದು ಹೌದು.
ಮುಂದಿಟ್ಟದು ಹೆಚ್ಚಿ ಹಿಂದಿಟ್ಟ ರುಕ್ಮಿಣಿ ಅಂತ, ಬಾಬಾ ಯಾರಿದ್ರಿ ಮುಂಜಾನೆ ಹಿಡಿದು ಸಂಜೆ ತನ ಹಲಬಲಗತ್ತಿದ್ದು ಒಬ್ರು ನೋಡಲಾಗ್ಯರಿ, ಯಾರು ನೋಡ್ರಿಯಪ್ಪ.
ಹೌದು ಹೌದು.
ದಾಮಾಜಿ ಪಂತ ನೋಡ್ ಕೇಳ್ತಾನ, ಏ ಮುದುಕಿ ಏನಾಗಿದೆ ಇವನಿಗೆ?
ಏನಾಗ್ಯದ ಮುದುಕಗ? ಹೌದು.
ಯಪ್ಪ ನೀನೇ ಕೇಳು.
ಹೌದು.
ಏ ಮುದುಕ ಏನಾಗ್ಯದ?
ಹೌದು.
ಏ ಬಾಬಾ ಮಹಾರೋಗ ಆಗ್ಯದ, ಎಷ್ಟೋ ಮಂದಿಗೆ ಹಕ್ಕಾಗಿ ಹಲಬಿದೆವು,
ಹೌದು. ಯಾರು ನೋಡಿಲ್ಲ,
ನೀ ಹೊಂಟಿದ್ ಹೋಗಪ್ಪ, ಹೋಗಿ ನೀನು ಪಂಡ್ರಪುರಕ್ಕೆ. ಇಲ್ಲ ನಿನಗೆ ಏನಾಗ್ಯದ ಹೇಳು.
ಹೌದು.
ನಾ ಏನ ಬೇಡ್ತ ಮಹಾರೋಗ ಆಗ್ಯದ, ಏನ್ ಔಷಧ ಕೊಡ್ಲಿ ಹೇಳಂದ. ನಾ ಬೇಡದ ಔಷಧ ಕೊಡ್ತೀಯ ನಾವು. ಹೆಂಡತಿ ತೊಡಿಮೆಯಿಂದ ಚಟ್ನಿ ಎದ್ದು ಕೂತ, ಚಟ್ನಿ ಎದ್ದು ಕೂತ ಬಳಕ ಪಂಡರಿನಾಥಗೆ ಕೇಳ್ತಾನ ಯಾವ ದಾಮಾಜಿ ಪಂತ,
ಹೌದು. ಏನತ್ತ?
ಏನು ಬೇಡ್ತೀವಿ ಹಿಡಿದು ಕೊಡ್ತಾನ, ಏನು ಬೇಡ್ತೀವಿ ಹಿಡಿದು ಕೊಡ್ತಾನ, ಮೊದಲು ಕೈ ಮುಟ್ಟಂದ.
ಹೌದು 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 ಹೌದು.
ಕೈ ಮುಟ್ಟತಾನ.
ಹೌದು.
ಅವಾಗ ಪಾಂಡುರಂಗ ಹೇಳ್ತಾನ, ಯಪ್ಪ ನನ್ನ ಮಹಾರೋಗದ, ಈ ಮಹಾರೋಗನ ನಿವಾರಣೆ ಆಗ್ಬೇಕಂದ್ರ ಒಬ್ಬಾಕಿ ಹೆಣ್ಮಗಳು ಏಳು ತಿಂಗಳು ತುಂಬಿದ ಗರ್ಭಿಣಿ ಇರ್ಬೇಕು.
ಏನಂದ? ಹೌದು. ಹೌದು ಹೌದು.
ಆ ಹೊಟ್ಲೆ ಆದದು ಹೆಣ್ಮಗಳಿಗೆ ನಾನು ಮುಂದೆ ತರಬೇಕಂದ.
ಹೌದು.
ಹೆಣ್ಮಗಳು ಹೊಟ್ಟಿ ಹರಿಬೇಕು, ಹೊಟ್ಟೆನ ಎಳಿ ಕೂಸು ತೆಗಿಬೇಕು, ಎಳಿ ಕೂಸಿನ ಹೊಟ್ಟೆ ಹರಿದು ಎಳಿ ಕಳ್ಳು ನನ್ನ ಮೈಗೆ ಒರೆಸದೆ ಅಂದ್ರೆ ನನ್ನ ಮಹಾರೋಗ ನಿವಾರಣೆ ಆಗತ್ತದ.
ಹೌದು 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 ಹೌದು.
ಯಾವಗಳ ಇಂಥದ್ದು ಯಾರು ಕೇಳಿದ್ರೆ ನೀವು ಕೊಟ್ಟಿರಿ? ಆ
ಹೌದು ಹೌದು.
ಇಂಥದ್ದು ಔಷಧ ಬೇಡದೆ ಅಂದ್ರೆ ಕೊಟ್ಟಿರಿ? ನಾವು ಜೀಪ್ ಅಡಿಗೆ ಹಚ್ಚೋಕಿಲ್ಲ ನೀವು.
ಹೌದು.
ಈ ಗಂಡ ಮಕ್ಕಳರ ಉಳಿಲಿ, ನೀವೇ ಬೆನ್ ಹತ್ತಿರಿ ಕೊಳ್ಳಿ ತಗೊಂಡು ಕುಡಿಗಿಲ್ ತಗೊಂಡು.
ಹೌದು ಹೌದು.
ದಿಂಗ್ ವರದ ದಾಮಾಜಿ ಪಂತ ದಿಕ್ಕು ತಪ್ತು.
ವಚನ ಕೊಟ್ಟ.
ಇನ್ನು ಹೆಂಗ ಪಂಡರ್ಪುರಕ್ಕೆ ಹೋಗಲಿತೆ ಹೊಳಿತ್ರಿ ಗಿರಕಿ.
ಹೌದು ಹೌದು. ಹೊಳದ
ಹೊಳದ ಊರೂರು ತಿರುಗಾಡ್ಗೋತು ಹುಡ್ಕೊಲ್ಕ್ ಬರಂತ ಯಾ ಹೆಣ್ಮಕ್ಳು ಬರ್ಬೇಕ್ರಿ?
ಯಾರು ಬರ್ಬೇಕು?
ಏಳು ತಿಂಗಳ ಹೆಣ್ಮಕ್ಳು ಹೊಟ್ಟೆ ಹರಿತಂದ್ರೆ ಬೆನ್ ಹತ್ತಿ ಯಾರು ಬರ್ತಾರ? ಯಾರು ಬರ್ಲಿಲ್ಲ.
ಹೌದು.
ಮುಖ ಸಣ್ಣ ಮಾಡ್ದ, ತನ್ನ ಮನಿಗೆ ಬಂದ.
ಹೌದು.
ಹೆಂಡತಿದ್ದಳ ಮನಿ ಒಳಗ ಸಾಧ್ವಿ ಮಣಿ ಒಂದು ಚರಿಗೆ ನೀರು ಕೊಡ್ತಾಳ ಗಂಡಗ, ನೀರು ಕುಡಿಯಲ್ಲ. ಯಾಕ್ರಿ ದಿಂಡಿ ತಗೊಂಡು ಹೋದವ್ರು ಹೊಳ್ಳೆ ಯಾಕೆ ಬಂದ್ರಿ?
ಹೌದು ಹೌದು. ಏನಂತಾನ?
ಏನು ಮಾಡ್ಲೆ ಸಾಧ್ವಿ ಮಣಿ? ದಾರ್ಯಾಗ ಒಂದು ಮುಪ್ಪಾರ ಮುದುಕಗ ಮಾತ ಕೊಟ್ಟಿದ.
ಹೌದು, ಏನು ಕೊಟ್ರಿ ಮಾತ?
ಒಬ್ಬಾಕಿ ಅವರಿಗೆ ಮಹಾರೋಗ ಆಗ್ಯದ, ಒಬ್ಬಾಕಿ ಹೆಣ್ಮಗಳು ಏಳು ತಿಂಗಳು ತುಂಬಿದ ಗರ್ಭಿಣಿ ಇರ್ಬೇಕು. ಆ ಹೆಣ್ಮಗಳಿಗೆ ಅವ್ರ ಮುಂದೆ ಒಯ್ದು ಹೊಟ್ಟೆ ಹರಿದು ಹೊಟ್ಟೆನ ಎಳಿ ಕೂಸು ತೆಗೆದು ಎಳಿ ಕಳ್ಳ ಅವನ ಮೈಗೆ ಹಚ್ಚಿದ್ರೆ ಮಹಾರೋಗ ನಿವಾರಣೆ ಆಗುತ್ತದ.
ಹೌದು ಹೌದು.
ಯಾರು ಬಂದಿಲ್ಲ.
ಹೌದು.
ಯಾಕೆ ಯಾರು ಬಂದಿಲ್ಲ ಅಂಗ್ಲಿಕ್ಕೆ?
ಹೌದು.
ಯಾರು ಬರ್ಬೇಕಾ ಸಾಧ್ವಿ ಮಣಿ?
ಹೌದು ಹೌದು.
ಯಾರು ತಿಳ್ತಾಳ ಗಂಡಗ, ನಿನ್ನ ಬೆನ್ನ ಹತ್ತಿ ಅವರು ಬರ್ಲಕ್ಕ ನಿನ್ನ ಮಾಡ್ಕೊಂಡದು ಹೆಂಡತಿಲ್ಲ.
ಏನಂದಳು? ಹೌದಾ?
ನಾ ಸಾಧ್ವಿ ಮಣಿ ನಿನ್ನ ಹೆಂಡತಿದ್ದ ನಾನೇ ಏಳು ತಿಂಗಳ ತುಂಬಿದ ಗರ್ಭಿಣಿ ಇದ್ದ ನಡುವೆ ಹತ್ತಿ ಬರ್ತತ್ ಹೇಳ್ತಾಳ ಬಂಧುಗಳು. ಎಂತ ಭಾವಿದ್ದಿರ್ಬೇಕು ಹೆಂಡತಿಯಲ್ಲಿ.
ಹೌದು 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 ಹೌದು.
ನಡ್ರಿ ನಾನೇ ಬೆನ್ನ ಹತ್ತಿ ಬರ್ತಂದಳು.
ಹೌದು.
ಹೆಂಡತಿಗೆ ಗೊತ್ತಾಗಲಾರ್ದಂಗ ಸೊಂಟಿಗೆ ಕುಡಿಗಿಲ್ ಹಾಕದ.
ಹೌದು.
ದಾಮಾಜಿ ಪಂತ ಮುಂದ, ಸಾಧ್ವಿ ಮಣಿ ಹಿಂದ.
ಹೌದು ಹೌದು. ಹೊಂಟ್ರು
ಹೊಂಟ್ರು ಹೊಂಟ್ರು ಸಿದ್ಧವಾಡಿ ಕಾತರ ಕಂಟಿಗೆ ಮುದುಕ ಮುದುಕಿ ಕೂತಿರಲ್ಲ.
ಹೌದು.
ಏ ಮುದುಕ ಹೇಳು, ನಾನು ಹೆಂಡತಿಗೆ ತಂದಿದ್ದು ಏಳು ತಿಂಗಳ ಗರ್ಭಿಣಿ ಹೇಳ.
ಹೌದು ಹೌದು. ಏನ್ ಮಾಡಿದಪ್ಪ ಪಾಂಡುರಂಗ?
ಹಾ ಹೊಟ್ಟೆ ಹರಿ ಅಂದವ.
ಹೌದು.
ಹೆಂಡತಿ ಹೊಟ್ಟೆ ಹರಿದ ಹೊಟ್ಟೆನ ಎಳಿ ಕೂಸಿಗೆ ತೆಗಿತಾನ.
ಹೌದು.
ಎಳಿ ಕೂಸಿಗೆ ನೋಡ್ತಾನ ಅಖಂಡ ಪಿಂಡ ತಯಾರಾಗಿತ್ತು.
ಹೌದು.
ಕೂಸಿನ ರೂಪ ನೋಡಿ ದಾಮಾಜಿ ಪಂತನ ಕೈಯನ್ನು ಕುಡಿಗಿಲ ಅಳಗ್ಯಾಡಗತ್ತು.
ಹೌದು ಹೌದು.
ಯಾಕ ದಾಮಾಜಿ ಅಂದ?
ಹೌದಾ?
ಮಗನ ಮ್ಯಾಗಿನ ಮಾಯಾ ಮೋಹ ಅನ್ನೋದು ತೆಗೆದ ದಾಮಾಜಿ ಪಂತ ಎಡಕಿನ ಕೈಯಾಗ ಕೂಸು ಹಿಡ್ದ, ಬಡಕಿನ ಕೈಯಾಗ ಕುಡಿಗಿಲ್ ಹಿಡ್ದ, ಜಯ ಪಾಂಡುರಂಗತೆ ಹೊಡಿತಿದ. ಸಗುಣ ರೂಪ ತೊಟ್ಟು ಕುಡಿಗಿಲ್ ಹಿಡಿದ ಸಾಕ್ಷಾತ್ ಪಂಡರಿನಂತ ಪಾಂಡುರಂಗ. ಇದೇ ನನ್ನ ಪುಣ್ಯ ಕ್ಷೇತ್ರ ಕಬ್ಬೂರ್ದ ಇಟ್ರಾಯಿ ಮುತ್ತೇನೆ.
ಹೌದು ಹೌದು ಹೌದು.
ಅವಾಗ ಹೆಂಡತಿ ಹೇಳ್ತಾನ, ಏ ರುಕ್ಮಿಣಿ ನೋಡಿವ ನನಗಾಗಿ ಬಂದವ.
ರುಕ್ಮಿಣಿ ಹೌದು ಹೌದು.
ಅದು ಕೂಸಿಗೆ ಮತ್ತೆ ಗರ್ಭದಾಗಿಟ್ಟು ಕೈ ಎಳೆದ ಪಾಂಡುರಂಗ. ಮೊದಲು ಹ್ಯಾಂಗೆ ಏಳು ತಿಂಗಳ ತುಂಬಿದ ಗರ್ಭಿಣಿ ಇದ್ದಳು, ಹಂಗೆ ಏಳು ತಿಂಗಳ ಗರ್ಭಿಣಿ ಆದಳು.
ಸಾಧ್ವಿಮಣಿ.
ಸಾಧ್ವಿ ಮಣಿ ಹೇಳ್ತಾನ, ಕೋಟ್ಯಾನು ಕೋಟಿ ಜನಸಾಗರ ಎಲ್ಲಾರು ನನಗಾಗಿ ಬಂದವರೆಲ್ಲ ಹುಚ್ಚಿ, ಅವರವರೆಲ್ಲರೂ ಸುಖಕ್ಕಾಗಿ.
ಹೌ ಅವರವ್ರ ಸುಖಕ್ಕಾಗಿ,
ಯಾರು ಹೆಂಡತಿ ಆಗಲಿ ಅಂತ ಬೇಡ್ತಾರೆ, ಯಾರು ಹೊಲದಾಗ ನೀರಾಗಲಿ ಬೋರ್ ಹೊಡಿತೀನಿ ಅಂತ ಬೇಡ್ಯಾರ, ಯಾರು ನನ್ನ ಮಗನಿಗೆ ನೌಕರಿ ಹತ್ತಲಿ ಅಂತ ಬೇಡ್ತಾರ, ಯಾರು ನನ್ನ ಮಗಳು ಬಹಳ ದಿನ ಆಯ್ತು ಮನ್ಯಾಗ ಕೂತಾಳ ಒಳ್ಳೆ ಒಂದು ವರ ಸಿಗಲಿ ಅಂತ ಬೇಡಕ್ಕೆ ಬಂದಾರ.
ಅವ್ರವ್ರ ಸುಖಕ್ಕಾಗಿ ಬಂದರೆ ಎಲ್ಲ.
ಖರೆ ಈ ಗಡಿಯದ ನೋಡು, ಇವ ದಾಮಾಜಿಪ್ಪ ಅಂತ ಇವ ನನಗಾಗಿ ಬಂದವ.
ಹೌದು ಹೌದು.
ಅದಕ್ಕೆ ಇರ್ಲಿ ವಿಷಯ ಇಲ್ಲಿಗೆ. ಆ ಪರಸು ಮಾಸ್ತರ್ಗ ನಾ ಮಾತು ಕೇಳಿದ ಅದು ಮಾತ ತಪ್ಪದ ತಿಳಿಯನ ದೈವಕ್ಕೆಲ್ಲ ಗೊತ್ತಿದ ಮಾತ.
ಹೌದು.
ಖರೆ ಗುಡ್ಡಕ್ಕೆ ಹೋಗಿ ಹೊಳ್ಳಿ ನೋಡುದು ಪಿಂಟು ಮಾಸ್ತರ್ ಪದ್ಮವಾಯಿ ಕಾಲಾಗ ನೋಡ್ಯಾನ.
ಹೌದು.
ಮಾಸ್ತರ ಅಲ್ಲಿ ಪದ್ಮವಾಯಿ ಇದ್ದಿತ್ತಲ, ಹಿಂದ ಮಾತು ಕೊಟ್ಟುದಕ್ಕಾಗಿ ಅಲ್ಲಿ ಗುರುವಿಗೆ ಇಡುದಿತ್ತು.
ಹೌದು. ಹೌದು.
ಹೊಳ್ಳಿ ಹನ್ನೆರಡು ವರ್ಷ ಯಾಕೆ ತಪ ಮಾಡ್ದತ್ತೆ ಕೇಳಿದೆ.
ಹೌದು ಹೌದು.
ಹಿಂಗ ಕೇಳಲ್ಲ, ರೂಟ್ ಹತ್ತಲಿ ಅದು.
ಹೌದು.
ಅಂಶದ ಮತ್ತೆ ಗುಡ್ಡಿಳಿದು ಹೊಳ್ಳಿ ಬಂದ.
ಹೌದು.
ಹೊಳ್ಳಿ ಬಂದು ಗುರು ಎಲ್ಲಿ ಮಾಯಾಗ್ಯಾನ ಅಲ್ಲೇ ಒಂಟ ಕಾಲಿನ ಮ್ಯಾಗ ತಪ ಮಾಡ್ದ.
ಹೌದು.
ಸಾಕ್ಷಾತ್ ಸೋಮಲಿಂಗ ಸುಗುಣ ರೂಪ ತೊಟ್ಟು ಹೇಳ್ತಾನ ಅಂಶಿದ್ದ, ನಿನ್ನ ಜಲ್ಲಟ್ಟಿಗೆ ಮೊದಲು ಎಲ್ಲಿ ನಿಂತು ಹೊಳ್ಳಿ ನೋಡಿದ ಎಲ್ಲಿ ಆಗುತ್ತದ, ನನ್ನ ಜಲ್ಲಟ್ಟಿಗೆ ಇಲ್ಲಿ ಆಗುತ್ತದ.
ಅಂಶಿದ್ದ ಹೌದು.
ನೀನು ದುಃಖ ಮಾಡಬೇಡ ಅಂಶಿದ್ದ, ನಿನಗೆ ಜಯ ಆಗಲಿ, ನಿನ್ನ ಕೀರ್ತಿ ಆಗಲಿ, ನಿನ್ನ ನಾಡ ಮ್ಯಾಗ ನಿನ್ನ ಕೋಟ್ಯಾನು ಕೋಟಿ ಭಕ್ತರಾಗಲಿ, ನಿನ್ನ ಸಿದ್ಧಟಿಗೆ ಮುಗುಲೆತ್ತರಕ್ಕೆ ಮುಟ್ಲೈತಿ ಆಶೀರ್ವಾದ ಆಯ್ತು.
ಹೌದು.
ಇನ್ನೂ ಮಕಣಾಪುರಕ್ಕೆ ನೋಡಿದ್ರೆ ಏನು ಗುರುವಿನ ಗುಡಿ ಅದ, ಅದು ನಾಗರೇಗೌಡನ ಗೊಬ್ಬರ ಡಿಗ್ಗಿ ಅದ.
ಹೌದು.
ಆದ್ರ ಮಗಲಾಗ ನೋಡಿದ್ರೆ ಅಂಶದ ಮುತ್ಯನ ಗುಡಿ ಅದ ಗುರುನಾಥ ಗುರುಗಳ. ಅಲ್ಲಿ ಅಂಶದ ಮುತ್ಯ ತಪ ಮಾಡೋ ಜಾಗ ಅದ. ಈಗ ನೋಡ್ಲಿಕ್ಕೆ ಅಂಶದ ಮುತ್ಯನ ಗುಡಿ ಅದ.
ಹೌದು.
ಇದು ತಪ್ಪಾಯ್ತು, ತಪ್ಪದ ಮಾಸ್ತರ್ ಅಂದಿದೆ ಅಂದ್ರೆ ಮುಂದಿನ ಸಂದಿಗೆ ಆ ವಿಷಯ ಬಿಡಿಸಿ ಮುಂದಿನ ವಿಷಯ ನೀ ನನಗೆ ಕೇಳೋದು.
ಹೌದು.
ಇದು ತಪ್ಪಾಗ್ಯದಂದಿಲ್ಲ.
ಹೌದು.
ಇನ್ನೂ ಎರಡು ಪ್ರಶ್ನೆನ ಏನ ಕೇಳಿದ, ಆ ಪ್ರಶ್ನೆಗೆ ಅದು ವಿಷಯ ದೈವದವರು ಜರ ಕಮಿಟಿ ಅವ್ರು ಏನ್ ಅಂದಿಲ್ಲ ಖರೆ, ಊರಾನವರು ಒಂದು ಸಾಕಪ್ಪ ಇದ್ಯಾನ ನೀ ಸಿದ್ಧಟಿಗೆ ಇಲ್ಲ ಅಂದಿದೆ ಅಂತೇಳಿ ಬಿಡು ಬಿಡು ಅಂದಾರ. ಅಟ್ರಕರ ನೀ ಮನಸ್ಸಿಗೆ ಹಚ್ಕೊಂಡಿದ್ದೆ, ಅದ್ಯಾನ ಮನಸ್ಸಿಗೆ ಹಚ್ಕೋಬೇಡ. ಗುರುನಾಥ ಕಾಕಾಗ ಏನು ಕೇಳು ಕಟ್ಟ ಅಟ್ಟೆ ಅಂತ ಕೇಳಬೇಡ. ನಾನು ಬೀರದೇವ್ರ ಮಾಯಮ್ಮತ ಇದು ಹೇಳಿದಂದ್ರ ಅದು ಸಿದ್ಧಟಿಗೆ ಸಂಬಂಧ ಆದ ಅಂದಂಗೆಲ್ಲ.
ಮಾಯಮ್ಮ ತಾಯಿ. ಹೌದು.
ಆ ಇಲ್ಲಿ ಅಲ್ಲಿ ಬೀರದೇವ್ರದು ಮಾಯಮ್ಮತಾಯಿ ಗದಿಗೆ ಅದಂತಿದಂದ್ರೆ ಸಿದ್ಧಟಿಗೆ ಸಂಬಂಧ ಆದ ಅಂದಂಗೆಲ್ಲ.
ಹೌದು.
ಏನ ಅಲ್ಲಿ ಬರೇ ಮಾಲಾಶ್ರೀ ಫೋಟೋ ಗಿಟೋ ಆದ ತಿಳಿದನ ಅಲ್ಲಿ?
ಇಲ್ಲ.
ಆ ಅಂಥದ್ದೇನಿಲ್ಲಪ್ಪ, ಅದೇನ್ ನೀ ತಿಳ್ಕೊಬೇಡ. ಇನ್ನೊಂದು ಮಾತ ಪರಸು ಮಾಸ್ತರ್ಗೆ ಏನು ಕೇಳೋದ ಅಂದ್ರೆ ಸಿದ್ಧಟಿಗೆಯಾಗಿ ನಡೀಲದ.
ಹೌದು.
ಏನು ಕೇಳೋದದು ಈ ವಿಷಯ ಇದು ಇದು ಬಳಕೆ ಆಗ್ಬೇಕು, ಇದು ವಿಷಯ ನನ್ನ ತಪ್ಪಾಗ್ಯದ ಅಂದ್ರೆ ಮುಂದಿನ ಸಂಧಿಗೆ ಎದರ ಕಾಲಾಗ ಹೊಳ್ಳಿ ನೋಡ್ದ ಅನ್ನೋದು ಹೇಳ್ಬೇಕು ಅವ.
ಹೌದು.
ಹೌದಲ್ರಿ?
ಹೌದು.
ಮತ್ತೆ ಯಾರಿಗಾಗಿ ನೋಡ್ಯಾನ ಅಂದಿದ್ದಿ, ಅಲ್ಲಿ ಯಾರಿಗಾಗಿ ನೋಡೋದ ಅನ್ನೋದು ಮುಂದಿನ ಸಂಧಿಗೆ ಜನರಿಗೆ ಆನಂದ ಆಗಂಗ ವಿಷಯ ಬಿಚ್ಚು ಹರಕತ್ತಿಲ್ಲ. ಸುನ್ಯಾಳ ಹನುಮಂತರಾಯ ಗೌಡರು ಏನ್ ಹಾಕಿದ ಪಾಠ ಅದೇ ಪಾಠದಾಗ ಪರಸು ಮಾಸ್ತರ್ ನಳ್ಳಿಗತ್ತನ ಅಂತೇಳಿ ನೀವ್ಯಾಡು ನಾಟ್ ಚಪ್ಪಾಳಿ ಹೊಡಿತ ಸಭದಾಗ.
ಹೌದು ಹೌದು.
ಹೌದಿಲ್ಲ?
ಹೌದು.
ನಾವೊಂದು ಮಾತೇನು ಕೇಳ್ತ, ಅಂಶದ ಮುತ್ತೆ ಕೈಲಾಸದ ಗುರು ಶಿವ ಏನು ಮಾಡ್ತಿದ್ದ?
ಹೌದು.
ಐದನೇ ಅವತಾರದಾಗ ಅಡಿಕೇಶ್ವರನ ಅವತಾರದು.
ಹೌದು.
ಹೌದಲ್ರಿ?
ಹೌದು.
ಅಡಿಕೇಶ್ವರ ಋಷಿ ಇದ್ದಾಗ ಗುರುನಾಥನ ಸೇವೆ ಮಾಡುವಾಗ ದಿನಂಪ್ರತಿ ಸಾವಿರದ ಒಂದು ದಳ ಏನು ಪುಷ್ಪ ಹೂವಿನ ಕರಂಡಿ ಒಳಗೆ ತಗೊಂಡು ಹೋಗುವಾಗ ಒಂದು ದಿವಸ ಒಂದು ಪುಷ್ಪ ತೆಳಗೆ ಬಿತ್ತು, ಒಂದು ಕಾಲಿಟ್ಟ.
ಹೌದು. ಪುಷ್ಪ
ಆ ಗುರುನಾಥನ ಸೇವಕ್ಕೆ ಹೋಗೋ ಸಮಯದಾಗ ಇಂಥ ಅಮಂಗಳ ಐತಲ್ಲ, ಇಂಥ ಗುರುವಿನ ಗದಿಗೆಗೆ ಏರುವಂತ ಪುಷ್ಪದ ಮ್ಯಾಗ ನಾ ಕಾಲಿಟ್ಟಿದಂದ್ರೆ ಈ ಪುಷ್ಪ ಹೆಂಗ ಒಯ್ಲಿ ಅಂತೇಳಿ ಏನ್ ಮಾಡ್ದ, ಕಾಲು ಇಟ್ಟಿದ ಗುರುವಿನ ಗದಿಗೆ ಮ್ಯಾಗ ಇಡುವಂಥದ್ದು ಆ ಪುಷ್ಪಕ್ಕಂದ್ರೆ ಈ ಕಾಲು ಇಡಬಾರ್ದತ್ತಿ ಕಾಲ ಕಡ್ಕೊಂಡ.
ಹೌದು.
ಹೌದಿಲ್ಲ?
ಹೌದು.
ಹಂಗೆ ಮಂಡಗಾಲಿಲೆ ಹೋಗಿ ಗುರುನಾಥನ ಸೇವಾ ಮಾಡದ ಅಂಶದ ಮತ್ತೆ ಗುರು ಕೇಳ್ದ, ಅಂಶದ ಆ ಇನ್ನೂ ಒಂದು ಹೂವು ಕಡಿಮೆ ಅದಲ್ಲ ಪುಷ್ಪ ಎಲ್ಲಿ ಅದ ಅಂದಾಗ, ಯಪ್ಪ ಅದೇ ಪುಷ್ಪ ಇದು ತಗೋ ಅಂತೇಳಿ ತನ್ನ ಶಿರ ಕಡ್ದು ಗದಿಗೆ ಮ್ಯಾಗಿಟ್ಟ.
ಏನತ್ತ? ಹೌದು.
ಆಶೀರ್ವಾದ ಮಾಡಿದ ಗುರು ಏನಂದು, ಅಂಶದ ನೀನು ಏನು ಚೆಂಡು ಕಡ್ದಿಟ್ಟಿದಿ ಪಲ್ಲಕ್ಕಿಯಾಗ ಚೆಂಡ ಮೆರಿಲಿ.
ಏನತ್ತ? ಹೌದು.
ಇದೇನು ದಂಡದ ಮಾಲಗಂಬಾಗಿ ಗುಡಿ ಮುಂದ ಉರಿಲಿ.
ಹೌದು.
ಪಾದ ಇಟ್ಟು ಪಾದಗಟ್ಟಿ ಆಗಲಿ ಅಂತೇಳಿ ಆಶೀರ್ವಾದ ಆಗ್ಯದ.
ಹೌದು.
ಅದೇ ಕಾರಣಕ್ಕಾಗಿ ಅಂಶದ ಮುತ್ತೇನ ನಮ್ಮ ಸಂಪ್ರದಾಯದೊಳಗ ಐದನೇ ಅಡಿಕೇಶ್ವರ ಋಷಿ ಏನ್ ಅವತಾರದಾಗ ಆಗದ ಆಶೀರ್ವಾದ ಕಾಲಾಗ ನಮ್ಮಲ್ಲಿ ಪಾದಗಟ್ಟಿ ಅದ, ಮಾಲಗಂಬದ ಪಲ್ಲಕ್ಕಿ ಒಳಗ ಮುತ್ಯಂದು ಮೂರ್ತಿ ಅದ.
ಹೌದು. ಹೌದು.
ಇಲ್ಲಿ ಏನು ಕೇಳೋದದ?
ಏನು ಕೇಳುದ್ರಿಪ್ಪ?
ಬೀರದೇವರ ಮಾಳಿಂಗರಾಯ ಮುತ್ಯನ ಮಠ ಮನಿ ಒಳಗು ಪಲ್ಲಕ್ಕಿ ಅದ.
ಹೌದು. ಹೌದು.
ಮಾಲಗಂಬು ಅದಾವ.
ಹೌದು. ಪಾದಗಟ್ಟಿನೂ ಅದ.
ಪಾದಗಟ್ಟಿನ ಅದ.
ಹೌದು.
ಹ್ಯಾಂಗ ಅಂಶದ ಮುತ್ಯನ ಮಠ ಮನಿ ಒಳಗ ಅಡಿಕೇಶ್ವರ ಅವತಾರದಾಗ ಗುರುವಿನ ಆಶೀರ್ವಾದ ಆಗ್ಯದ, ಹಂಗ ಬೀರದೇವರ ಮುತ್ಯ ಮಾಳಿಂಗರಾಯ ಮುತ್ಯನ ಮಠ ಮನಿ ಒಳಗ ಪಾದಗಟ್ಟಿ ಪಲ್ಲಕ್ಕಿ ಮಾಲಗಂಬ ಆಗಬೇಕಂದ್ರ ಆಶೀರ್ವಾದ ಯಾರ್ದಾಯ್ತು?
ಹೌದು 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 ಹೌದು.
ಪಲ್ಲಕ್ಕಿಗೆ ಮೆರಿತಾರಂದ್ರ ಆಶೀರ್ವಾದ ಯಾರ್ದಾಯ್ತು? ಅದ್ರ ಹಿನ್ನೆಲೆ ಏನು ಕತಿ ಅದ?
ಹೌದು. ಹೌದು.
ಮುಂದಿನ ಸಂಧಿಗೆ ಇದುವರೆ ಸಿದ್ಧಟಿಗೆ ಒಪ್ಕೋತೇವಲ್ಲ, ಇದನ್ನು ಏನು ಇಲ್ಲತಿ?
ಹೌದಾ?
ಅದು ಇಲ್ಲ ಬಿಡು. ಇದುವರೆ ಸಿದ್ಧಟಿಗೆ ಒಪ್ಕೋತೇ ಏನಿಲ್ಲ, ಅದು ನನಗೆ ತಿಳಿಯಲ್ದಿಲ್ಲಿ.
ಹೌದು ಹೌದು.
ಇಟ್ಟೆ ದೈವದವರು ಇವು ಯಾನ್ ಕುಬಿ ಕಟ್ಟಿ ಬಂದ ನೋಡ್ರಿ.
ಹೌದು.
ಇವತ್ತ ಮೂರ್ನಾಲ್ಕು ಯೂಟ್ಯೂಬ್ ಚಾನಲ್ದವರು ಬಂದಾರ, ಅವ್ರ ಕಡೆಗೆ ಬಂದಂಗೆ ಕಾಣಿಸ್ತೀರಿ ನೀವು.
ಹೌದು.
ಬಂದಿರಿಲ್ಲ? ಬೈಕ್ ತೊಗೊಂಡು ಬಂದಿರಿ.
ಹೌದು.
ಹಾ ಇರ್ಲಿ, ಒಬ್ಬರಲ್ಲಿ ಮಕ್ಕೊಂಡ್ರಿ ಯೂಟ್ಯೂಬ್ದವ ಅವ ಎಲ್ಲೆಲ್ಲಿ ಹೋಗಿದೆ ಯಾರಿಗೂ ಯೂಟ್ಯೂಬ್ ಮಾಡ್ಲಿಕ್ಕೆ.
ಹೌದು.
ಅವನು ಮಕ್ಕೊಂಡನ ಬರೇ ಕುಲ್ಲ ಇಟ್ಟಲ್ಲ, ಇಲ್ಲೇ ಒಂದು ಹಚ್ಚಿನ.
ಹೌದು, ಇರ್ಲಿ
ಇರ್ಲಿ. ಯೂಟ್ಯೂಬ್ದವ್ರು ಬಂದಾರ, ನಮಗೆ ಆನಂದ ಅದ. ನಮ್ಮ ಆತ್ಮೀಯ ಸ್ನೇಹಿತನಾದ Uday Banne ಆಗಲಿ, ಆತ್ಮೀಯ ಗೆಳೆಯರಾದ ನಮ್ಮ ಹಾಲಪ್ಪಣ್ಣ ಆಗಲಿ, ಎಲ್ಲ ಯೂಟ್ಯೂಬ್ ಚಾನಲ್ದವ್ರು ಬಂದಾರ, ನಿಮಗೆಲ್ಲ ಧನ್ಯವಾದಗಳು.
ಹೌದು. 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 ಹೌದು.
ಯಾಕಂದ್ರೆ ಅಳಗಿ ಪಿಂಟು ಮಾಸ್ತರಂದು ಯಾವ ಊರಾಗ ಎಲ್ಲಿ ಹಾಡಿಕೆ ನಡೆದವ, ಏನು ಪ್ರಶ್ನೆ ಕೇಳ್ಯಾನ, ಏನು ವಿಷಯ ಹೇಳ್ಯಾನ ಅನ್ನೋದು ಕಬ್ಬೂರದವ್ರು ಅಷ್ಟೇ ಅಲ್ಲ, ನನ್ನ ಅಂಶದ ಮುತ್ತೆ ಮಾಳಿಂಗರ ಮುತ್ತಿನ ಮಠ ಮನ್ಯಾಗ ಪ್ರತಿಯೊಬ್ಬರು ಕೇಳ್ತಾರೆ ಇವರು ಪುಣ್ಯದಿಂದ.
ಹೌದು ಹೌದು.
ಅದಕ್ಕೆ ವಿಷಯ ಆನಂದದಿಂದ ಆಗ್ತದ. ಮಾತಾಡಿದಾಗ ಏನ್ರ ಆಗಿತ್ತಂದ್ರೂ ಹಾ ದಯವಿಟ್ಟು ಡಿಲೀಟ್ ಕಟ್ ಮಾಡೋದ್ರಿ.
ಹೌದು.
ನಮ್ಮದೇ ನಿಂದ ಆಗಿಲ್ಲ ಖರೆ ಪರಸು ಮಾಸ್ತರ್ ಹೋಗಳೆ ನಿಮ್ಮ ಜೀವನಾಗತ್ತ ನಾವೆಲ್ಲ ಡಿಲೀಟ್ ಮಾಡ್ರಿ, ಅಲ್ಲಿ ಮಂದಿ ಬರೋಬರಿ ಇದ್ದಿತ್ತು ಹಿಂಗ ಅತ್ತಾನವ.
ಡಿಲೀಟ್ ಮಾಡಿದ್ರೆ ನಮ್ದು ಯೂಟ್ಯೂಬ್ಗೆ ಮತ್ತೊಮ್ಮೆ ಬರೋದಿಲ್ಲ ನೀವು.
ಹೌದು
ನಿಮಗೊಂದು ಮಾತು ಹೇಳ್ತ, ನಾ ಫೋನ್ ಹಚ್ಚೈತಿ ಯಾವ್ರಿಲ್ಲ ಮಾರಿ ಮುಂದೆ ಏನಾಗ್ಯದ ಇದು ಎಲ್ಲ ಕಡೆ ಬಿಡುದು.
ಹೌದು ಹೌದು
ಯಾಕಂದ್ರ ಪರಸು ಮಾಸ್ತರ್ ಯಾವಾಗ ಪಿಂಟು ಮಾಸ್ತರ್ ನೋಡ್ತೇಳಿ ಯೂಟ್ಯೂಬ್ದವ್ ನೀ ತಂದಾನಂದ್ರ ನಾಳೆಗೆ ಐದು ಆಗಾತನ ಆರ್ತಿ ಅಂತೇಳಿ ಅಂದೆ ಅಂದ್ರೆ ನೀವು ಬದಲು ಹುಟ್ಟದಂಗ ಮತ್ತೆ
ಹೌದು ಹೌದು
ಸುಳ್ಳಿಲ್ರಿ. ನಾಳೆ ಹಗಲತ್ನು ಹಾಡಿಕೆ ಆಗಲಿ, ಪುಕಟ್ ಹಾಡಿಕೆ ಗುರುನಾಥ ಕಾಕ ಇಟ್ಟೆ ಹೋರಪ್ಪ ನೀವು ಅನ್ಬೇಡ್ರಿ. ನಿಮ್ಮ ನಿಮ್ಗೆ ನಿಮ್ಮ ನಿಮ್ಗೆ ವಜ್ಜೆ ಏನಾಗೋದು? ಬರೇ ಊಟಿಂದ ಅಟ್ಟೆ ಅಲ್ಲ ಊಟ ನಿಮ್ಮದು, ಅದನ್ನು ವಜ್ಜೆ ಆಯ್ತಂದ್ರೆ ನಾವೇ ಉಂಡು ಬರ್ತೀವಿ. ಆದ್ರೆ ಖರೆ ಒಟ್ಟು ಮುತ್ತಿನ ಗುಡಿಯಾಗ ನಾಳೆ ಹಗಲಿ ಹಾಡಿಕೆ ಆಗಬೇಕೆ.
ನಿಮ್ಮ ತಿಂಡಿ ತಿಳಿದೋಗ್ಬೇಕಣ್ಣ.
ಹಾ ಕಬ್ಬೂರದಾಗ ಬಹಳ ಮಂದಿ ಹಿಂಗ್ ಸುಮ್ಮ ಅರ್ವಿ ಹಾವ ಪಿಂಟು ಮಾಸ್ತರ್ ಅಂದ್ರೆ ಒಟ್ಟು ಅರ್ವಿ ಹಾವ ಮಾಡಿ ಬೆದರ್ಸ್ಬೇಕತ್ತಾರ. ಪರಸು ಮಾಸ್ತರ ಏ ಹಿಜಡೋಂಕ ಫೌಜ ಮರದೋಂಕ ಫೌಜ, ಇದು ಸೀರೆ ಉಡೋರ ಮ್ಯಾಲಲ್ಲೋ, ಇದು ಪಕ್ಕ ಗಂಡಸರ ಮ್ಯಾಲ ಬಂದು ನಿಂದೇನು ತಿಂಡದ ಇವತ್ತು ಈ ಪೊಳ್ಯಾಗ ಆಗಿ ಹೋಗ್ರಿ.
ಹೌದು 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 ಹೌದು
ಬೇಕಾದ ತಿಂಡಿ ಅಂದ್ರೆ ಬೇರೆ ತಿಳ್ಕೊಬೇಡ, ಜ್ಞಾನದ ತಿಂಡಿ.
ಹೌದು
ತಿಂಡಿ ಒಳಗೆ ಫರಕ್ ಅದಾವ.
ಹೌದು
ಮನಿ ಮಾರ ತಿಂಡಿ ಬೇರೆ, ಹಾ ಹೊಲ ಮನಿ ತಿಂಡಿ ಬೇರೆ.
ಹೌದು
ಇಲ್ಲಿ ಬ್ರಹ್ಮ ವೇದಿಕೆ ಮ್ಯಾಗ ಜ್ಞಾನದ ತಿಂಡಿ ತಿಳಿದು ಹೋಗಲಿ. ನೀ ಯಾವಾಗ ನನಗ ಅಂದಿದಿ ನೋಡ್, ನಾ ಮುಂಜೆ ಹತ್ತರ ತನ ಅಂದಿದ, ನೀ ಸಂಜೆ ಐದು ಗಂಟೆ ತನ ಅಂದಿದೆ ಅಂದ್ರೆ ಐದು ಗಂಟೆ ಆಗುತ್ತನ ಮಂಗಳಾರತಿ ಇಲ್ಲ, ಪುಕಟ್ ಹಾಡಿಕೆ ಆಗಲಿ, ಇದೇ ಹಾದಿ ಕೈಲಿಗಿತ್ತಿದ್ ನಾನು.
ನಿಮ್ಮ ಕೈ ಹಿಡಿದಾಗ ನಿಮ್ಮ ಸೈಲ ಬಿಡುದಿಲ್ಲ ನಾವು.
ಒಂದ್ ಒಂದು ವೇಳೆ ಐದು ಗಂಟೆ ತನ ಹಾಡಿಕೆ ಮಾಡಲಾರ್ದೆ ಮುಂಜಾನೆ ಎದ್ದು ಫರಕ್ ಬಿದ್ದು ಕಮಿಟಿ ರೊಕ್ಕ ಕೊಟ್ರೆ ಅಂದ್ರೆ ಆ ರೊಕ್ಕ ನಾ ತಗೋಲ್ಲ, ದಯವಿಟ್ಟು ಅದು ರೊಕ್ಕ ನನಗೆ ಬೇಡ.
ಹೌದು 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 ಹೌದು
ಸಂಜೆ ತನ ಹಾಡಿಕೆ ಆಗಿನೇ ಹೋಗ್ರಿ. ಖರೆ ಮಾಸ್ತರ, ದೈವದವ್ರಿಗೆ ಏನ್ ಅನ್ಬೇಡ, ನಿನಗೆ ಎಷ್ಟು ತಿಳಿತಾವ ಆಟ ಅನುಭವ ವಿಷಯ ಏನು ಮಾತಾಡೋದಲ್ಲ ನೀ ದೈವದವರು. ಅಣ್ಣ ಎಲ್ಲರಿಗೂ ವಿನಂತಿ ಅದ, ದೈವದವ್ರಿಗೆ ವಿನಂತಿ, ಅವ ಎಷ್ಟತನ ಮಾತಾಡ್ತಾನ ಮಾತಾಡಿ, ಇವತ್ತು ಹೊತ್ತು ಹೊಂಡತನ ಆರ್ತಿ ಬೇಡ, ನಾಳೆ ಸಂಜೆ ತನ ಅಂದನ ಅವನಿಗೆ ಒಂದು ತಾಸು ಮಾತಾಡ ಕುಡ್ರಿ, ಯಾರು ಏನ್ ಅನ್ಬೇಡ್ರಿ, ನಿಮ್ಮ ಮನೆ ಮಗ ಅಂತೇಳಿ ಒಂದು ವಿನಂತಿ ಅದ.
ನಂದ ಐದು ಸಾವಿರ ನಂದ ನಿಮ್ಮ ತಿಂಡಿ ತಿಳಿದೋಗ್ಬೇಕ.
ಹಾ, ನಿಮ್ಮ ಮನಿ ಮಗ ತಿಳಿ ವಿನಂತಿ ಅದ. ಮಾಳಿಂಗರ ಮುತ್ತಿನ ಮಠ ಮನಿ, ಇದು ಅಂಶದ ಮುತ್ತೆ ಏನು ಬೇಡ, ಅವು ಎರಡು ನಮ್ಮ ದೇವ್ರೇ. ನಮ್ಗೆ ಅಂಶದ ಮುತ್ಯನೂ ಬೇಕು, ಮಾಳಿಂಗರಾಯ ಮುತ್ಯನೂ ಬೇಕು.
ಹೌದು ಹೌದು
ನಾವು ಗುಡ್ಡಕ್ಕೂ ಹೋಗ್ತೇವು, ಹುಲಜಂತಿಗೆ ಹೋಗ್ತೇವೆ. ದೇವ್ರ ಏನ್ ಮಾಡ್ಯಾರಿ?
ಏ ನಮ್ಮ ಅಪ್ಪ ಎಲ್ಲ.
ಆ ಅದಕ್ಕ ಅವರಿಬ್ಬರು ನಮ್ಮ ಅಪ್ಪಗಳು ಯಾರ?
ಹೌದು
ಮಾಳಿಂಗರಾಯ ಮುತ್ತೆ, ಅಂಶದ ಮುತ್ತೆ, ಬೀರದೇವರ, ಮಹಾದಲಿಂಗ ಮಲ್ಕಾರ್ಸಿದ್ದ ಎಲ್ಲರ ಆಶೀರ್ವಾದ ನಮ್ಮ ಮ್ಯಾಗದ, ಪರಸು ಮಾಸ್ತರ ಮ್ಯಾಗನೂ ಅದ, ಗೌಡ್ರ ಶಿಶುಮಗ ಅದಾನಂದ್ರ ಯಾವಾಗ ಈ ಮಾತು ಇಲ್ಲಿ ಬಂದದಂದ್ರ ಐದು ಗಂಟೆ ತನಕ ಹಾಡಿಕೆ ಆಗುತ್ತದ. ನೀವೆಲ್ಲಾರು ಶಾಂತ ರೀತಿಯಿಂದ ಕೂತು ಗುರು ಸೇವದಲ್ಲಿ ತಲ್ಲಿನಾಗಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ. ಹಚ್ಚು.
ಆಗ್ಲಿಯಪ್ಪ.
ಯಾವ ತರದಲ್ಲಿ ಶಿರಿಯಾಳ ರಾಜನ ಮನಿ ಒಳಗ ಶಿರಿಯಾಳ ರಾಜ ಚಾಂಗೋಣ ಸತಿಪತಿ ಬಹಳ ಭಕ್ತಿಯಿಂದ ದುಡಿತಿದ್ರು. ಪರಂ ಶಂಭು ಮಹಾದೇವನ ಪರಮಾತ್ಮನ ಭಕ್ತರವರು ಪರಮಾತ್ಮನ ಭಕ್ತಿ ಮಾಡಿದಾಗ ಒಂದು ಸಾಧನ ರೂಪ ತೊಟ್ಟ ಪರಮಾತ್ಮ ಮನೆಗೆ ಹೋದ ಬಳಿಕ ಯಾವ ರೀತಿಯಿಂದ ಪರೀಕ್ಷೆ ಮಾಡ್ತಾನ ಚಾಂಗುಣ ದೇವಿಗೆ, ಯಾವ ರೀತಿಯಿಂದ ನಿನ್ನ ಮಗನಿಗೆ ಕಡಿದು ಅಡಿಗೆ ಮಾಡತ್ತೇಳಿ ಕೇಳತಾನ ಅನ್ನೋದು ನಾಲ್ಕು ನುಡಿ ಚಾಲ ಹಾಡ್ತೇವೆ.
ಶಂಭು ಮಾದೇವ್ಗ
ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳಕಳಿ ವಿನಂತಿ.
ಆಗ್ಲಿಯಪ್ಪ.
ಹ್ಮ್
ಚಂಚಕ ಪಿಪಿ ಮಾತು ಕೇಳಿದ್ರೆ ನಿಮಗೆ ನಾಳೆ ಹರಿಸ್ತಕ ಹೊಟ್ಟೆ ಬಿಡುದಿಲ್ಲ ನಿಮ್ಗೆ ನಾಳೆ ಸಂಜೆ ತಕ. ಅವ ಕಿವ್ಯಾಗ ಅವ ಮುರಿದ ಕುಡಿ ಕುಡಿ ಕುಡ್ಕ್ಯಾಂಗ್ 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 ಅಂತೇಳಿ.
ಭಕ್ತಾಗಿ ದುಡಿ.